ನಮಸ್ಕಾರ ಸ್ನೇಹಿತರೆ, ಯುಗಗಳ ಹಿಂದೆ ದೇವತೆಗಳು ಮತ್ತು ರಾಕ್ಷಸರು ಅಮೃತಕ್ಕಾಗಿ ಸಮುದ್ರವನ್ನು ಮಥಿಸುತ್ತಿದ್ದರು. ಅದು ಕಾಲದ ಒಂದು ನಿರ್ದಿಷ್ಟ ಘಟ್ಟ. ದೇವತೆಗಳು ಶಕ್ತಿ ಕಳೆದುಕೊಂಡಿದ್ದರು, ರಾಕ್ಷಸರು ಅಧರ್ಮದ ಚುಡಾಯಿತಿಗೆ ತಿರುಗಿದ್ದರು. ಸಮುದ್ರದ ಮಥನೆಯ ನಂತರ ಅಂತಿಮವಾಗಿ ಅಮೃತದ ಕಲಶ ಹೊರಬಂದಿತು. ಎಲ್ಲರ ನೋಟಗಳು ಅದರ ಮೇಲೆ. ಅದು ಯಾರ ಕೈ ಸೇರಲಿದೆ ಎನ್ನುವುದು ಯುಗದ ಗತಿಯ ನಿರ್ಧಾರ. ವಿಷ್ಣು ತಕ್ಷಣವೇ ಮೋಹಿನಿ ರೂಪ ತಾಳಿದ. ತನ್ನ ಮರುಳಗೊಳಿಸುವ ನೃತ್ಯದ ಮೂಲಕ ರಾಕ್ಷಸರ ಗಮನವನ್ನು ಹರಿಸಿ ದೇವತೆಗಳಿಗಾಗಿಯೇ ಅಮೃತವನ್ನು ಹಂಚುತ್ತಿದ್ದ. ಆದರೆ ಎಲ್ಲರ ಗಮನದಿಂದ ದೂರ ಮೂವರು ರಾಕ್ಷಸರು ತಮ್ಮದೇ ಆದ ಸಂಚು ರೂಪಿಸುತ್ತಿದ್ದರು. ಅವರ ಹೆಸರುಗಳು ಅಲ್ತಸರ, ಋಗ್ವತ್ ಮತ್ತು ನಿರಾಮಯ. ಅವರು ಅಡವಿ ಶಿಖರದ ನಡುವೆ ಕಾದು ಕುಳಿತಿದ್ದರು. ದೇವತೆಗಳು ಮತ್ತು ಇತರ ರಾಕ್ಷಸರು ಮೋಹಿನಿ ನೃತ್ಯದಲ್ಲಿ ಮುಳುಗಿರುವಾಗ ಇವನಲ್ಲಿ ಒಬ್ಬನು ವೇಗವಾಗಿ ಅಮೃತದ ಮತ್ತೊಂದು ಕಲಶವನ್ನು ಕದ್ದುಕೊಂಡು ಪರಾರಿಯಾಗುತ್ತಾನೆ. ಅದು ಮರುಭಾಗದಲ್ಲಿ ಶಿಲಾಯುಗದೊಳಗೆ ಮರೆಯ ಮರೆಯ ಮಾಡಲಾಗಿದ್ದ ಕಲಶ. ಈ ಕಳ್ಳತನ ಪ್ರಪಂಚವನ್ನು ನಿರ್ಧಾರಾತ್ಮಕವಾಗಿ ಬದಲಾಯಿಸಿತು. ಅಲ್ತಸರ ಮೊದಲನೆಯದಾಗಿ ಅಮೃತವನ್ನು ಸೇವಿಸಿದ. ಅವನ ನೇತ್ರಗಳು ಹೊಳೆಯತೊಡಗಿದವು. ಶರೀರದಿಂದ ಜ್ವಾಲೆಗಳು ಹೊರಬರುತ್ತಿದ್ದವು. ಶಕ್ತಿ ಬಂದಿತ್ತು, ಆದರೆ ಅದೊಂದು ಕೋಪದ ಶಕ್ತಿ. ಹೃದಯ ತೊಳಲಾಡತೊಡಗಿತು. ಅವನು ನಗುತ್ತಿದ್ದ, ಆದರೆ ಆ ನಗು ಮನುಷ್ಯನ ನಗೆಯಲ್ಲ. ಋಗ್ವತ್ ಮತ್ತು ನಿರಾಮಯ ಕೂಡ ಸೇವಿಸಿದರು. ಕೆಲವೇ ಕ್ಷಣಗಳಲ್ಲಿ ಅವರ ಶರೀರಗಳಲ್ಲಿ ವಿಕೃತಿ ಕಾಣಿಸತೊಡಗಿತು. ಬಾಹುಗಳು ಉದ್ದವಾಗುತ್ತಾ, ಶರೀರ ಕಪ್ಪಗಾಗುತ್ತಾ, ಕಣ್ಣುಗಳಲ್ಲಿ ಬೆಂಕಿಯ ತೀವ್ರತೆ ಕಾಣಿಸತೊಡಗಿತು. ಅವರು ಆಮಿಷದಿಂದ ಅಮೃತ ಸೇವಿಸಿದ್ದರು. ಆದರೆ ಅವರು ತಿಳಿಯದೆ ಹೋದದ್ದು ದೇವತೆಗಳು ಆ ಕಲಶವನ್ನು ಶಾಪಿಸುತ್ತಿದ್ದರು ಎಂದು, ಅದು ರಕ್ಷಣೆಗೆ ಅಲ್ಲ, ಶಕ್ತಿಯ ಪರೀಕ್ಷೆಗೆ ಎಂದು. ಅವರೊಳಗಿನ ಬುದ್ಧಿ ನಾಶವಾಯಿತು. ಅವರ ಶಕ್ತಿಯ ನಿಯಂತ್ರಣವಿಲ್ಲದೆ ಆಯಿತು. ಅವರು ಹಳ್ಳಿಗಳತ್ತ ದಾಳಿ ಮಾಡತೊಡಗಿದರು. ಬೆಂಕಿ, ರಕ್ತ, ಹಾಹಾಕಾರ, ಎಲ್ಲೆಡೆ ಕೇವಲ ಆತಂಕ ಆವರಿಸಿತು. ಆ ಕಾಲದಲ್ಲಿಯೇ ಒಂದು ಮಹರ್ಷಿ ವಾತವೃಕ್ಷ ಈ ತ್ರಾಸದ ಸುದ್ದಿ ಕೇಳಿ ಮೌನ ತಪಸ್ಸಿಗೆ ಬಿದ್ದರು. ಅವರು ಸಮಯದ ಮರ್ಮವನ್ನು ಅರಿಯಲು ವೇದಗಳ ಮೂಲಕ ಯಾತ್ರೆ ಮಾಡಿದ್ದರು. ಪುರಾತನ ಶ್ಲೋಕಗಳು, ಗರುಡ ಪುರಾಣದ ಬದಿಗೆ ಶಾಖೆಗಳು ಮತ್ತು ನಸುಕಿನ ಧ್ವನಿಗಳ ನಡುವೆ ಅವರು ತಿಳಿದಿದ್ದು ಒಂದು ಭಯಾನಕ ಸತ್ಯ. ಆ ಅಮೃತ ದೇವತೆಗಳಿಲ್ಲದೆ ಮುಟ್ಟಿದರೆ ಅದು ಅಮೃತವಲ್ಲ, ಅದು ಶಾಪ. ಈ ರಾಕ್ಷಸರು ಶಕ್ತಿಶಾಲಿಗಳಾದರೂ ಸಾಯುವ ಶಕ್ತಿಯನ್ನು ಕಳೆದು ಶಾಪದ ಜೀವಿಗಳಾಗಿ ಪರಿವರ್ತಿತರಾದರು. ಅವರ ಜೀವ ಶಾಶ್ವತ, ಆದರೆ ದುಃಖದ ಸಂಕೀರ್ಣ. ಅವರು ಒಂದು ದಿನ ನಿರ್ಧರಿಸಿದರು, ಶಾಪವನ್ನು ಹಿಮ್ಮೆಟ್ಟಿಸಲು ಮತ್ತೆ ದೇವತೆಯ ಮುಂದೆ ಹೋಗಬೇಕು ಎಂದು. ಆ ದೇವತೆಗಳು ಅವರನ್ನು ನೋಡುವುದೇ ಇಲ್ಲ, ಏಕೆಂದರೆ ಅವರು ಶಾಪದೊಳಗೆ ಬಲಗಿನ ಶಾಪದೊಳಗಿನ ಬಲೆಗೆ ಬಿದ್ದಿದ್ದರು. ಅಲ್ಲಿಂದ ತಾವು ಇನ್ನೂ ಶಕ್ತಿಶಾಲಿಯಾದ ಶಾಪಿತ ಜೀವಿಗಳಾಗಿ ಜಗತ್ತನ್ನು ಹಿಂಸಿಸುತ್ತಾ, ಋಷಿಯ ಶಬ್ದವನ್ನು ಕೇಳುತ್ತಿರುವಂತೆ ಕಾಲವಿರಕಾಳಿ ಬಾಯಿಯಲ್ಲಿ ಸುತ್ತುತ್ತಾ ಜಗತ್ತನ್ನು ಮುಗಿಸಲು ಹೊರಟಿದ್ದರು.
ಈ ದಿನಗಳವರೆಗೂ ಕೆಲವೊಂದು ಜಾಗಗಳಲ್ಲಿ ಪರ್ವತ ಶಿಲೆಗಳ ನಡುವೆ, ಹಳೆಯ ಗುಹೆಯೊಳಗೆ ಅವರ ಶ್ವಾಸ ಶ್ವಾಸ ಕೇಳಬಹುದು ಎನ್ನುತ್ತಾರೆ. ಕೆಲವರು ಅನಾಹುತದ ಮುನ್ನ ಕನಸಿನಲ್ಲಿ ಮೂವರು ಕಪ್ಪು ರಾಕ್ಷಸರು ಕಾಣಿಸುತ್ತಾರೆ ಎನ್ನುತ್ತಾರೆ. ಅವರು ಮಾತನಾಡುವುದಿಲ್ಲ, ಅವರ ಕಣ್ಣುಗಳು ಕತ್ತಲೆಯ ತೀವ್ರತೆ ಹೊಂದಿರುತ್ತದೆ. ಅವರು ಇನ್ನೂ ಅಮೃತದ ಉಳಿದ ಹನಿಗಳನ್ನು ಹುಡುಕುತ್ತಿದ್ದಾರೆ ಮತ್ತು ಶಕ್ತಿಯನ್ನು ಸಂಪೂರ್ಣ ರೂಪದಲ್ಲಿ ಬಳಸಲು ಎಂದು ಜನರು ಹೇಳುತ್ತಾರೆ. ಶಕ್ತಿಯ ಹೆಸರು ಕೇಳಿದಾಗ ನಾವು ಅಮೃತವನ್ನು ನೆನೆಸುತ್ತೇವೆ. ಆದರೆ ಶಕ್ತಿ ಯಾವತ್ತೂ ಕೇವಲ ಶರೀರದ ಶಕ್ತಿಯಲ್ಲ, ಅದು ಮನಸ್ಸಿನ ಶುದ್ಧತೆಯ ಶಕ್ತಿ, ಅಥವಾ ಅದು ನಾಶದ ಮೂಲವಾಗಿರಬಹುದು ಕೂಡ. ಶಾಪಿತ ಅಮೃತ ಎಂಬ ಪಾಠವು ನಮ್ಮಲ್ಲಿ ಪ್ರಚೋದನೆ, ಅಹಂಕಾರ ಮತ್ತು ಶುದ್ಧತೆಯ ನಡುವಿನ ಸಮತೋಲನವನ್ನು ಕಲಿಸುತ್ತದೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಅಂಡ್ ಸಬ್ಸ್ಕ್ರೈಬ್ ಅನ್ನು ಮಾಡಿ. ಧನ್ಯವಾದಗಳು.